ಐವತ್ತರಿಂದ ಅರುವತ್ತು ವರ್ಷ ದಾಟಿದ ಮೇಲೆ ನಿಮ್ಮ ವೃದ್ಧಾಪ್ಯವು ಸುಂದರವಾಗಿ ಇರಬೇಕು ಎಂದರೆ ಈ ಸಲಹೆಗಳನ್ನು ಪಾಲಿಸಿದರೆ ನಿಮ್ಮ ಬದುಕು ಬಂಗಾರವಾಗುತ್ತದೆ ನಿಂತ ನೀರಲ್ಲಿ ಕ್ರಿಮಿ ಎನ್ನುವಂತೆ ಕುಳಿತಲೆ ಕುಳಿತರೆ ರೋಗಗಳು ಬರುವುದು ಹೀಗಾಗಿ ದೈಹಿಕ ಚಟುವಟಿಕೆ ಮಾಡುತ್ತಲೇ ಇರಿ ಏನಿಲ್ಲದಿದ್ದರೂ ನಡಿಗೆ ನಿರಂತರವಾಗಿರಲಿ ದಿನಕ್ಕೆ ಮೂರು ಬಾರಿಗಿಂತ ಚಹಾ ಅಥವಾ ಕಾಫಿ ತೆಗೆದುಕೊಳ್ಳಬೇಡಿ ಅದು ನಿಮಗೆ ಅಭ್ಯಾಸವಿದ್ದರೆ ಮಾತ್ರ ವಯಸ್ಸಾಗುತ್ತಿದ್ದಂತೆ ಕೋಪವನ್ನು ನಿಯಂತ್ರಿಸಿ ಅತಿಯಾಗಿ ಚಿಂತಿಸುವುದನ್ನು ಬಿಟ್ಟುಬಿಡಿ ಮನಸ್ಸಿಗೆ ನೋವುಂಟು ಮಾಡುವ ಯಾವುದೇ ವಿಷಯಗಳನ್ನು ಮರೆಯಲು ಪ್ರಯತ್ನಿಸಿ ನಿಮ್ಮ ಬಗ್ಗೆ ಅಥವಾ ನೀವು ಸಾಧಿಸಲು ಸಾಧ್ಯವಾಗದ ಯಾವುದನ್ನಾದರೂ ಅಥವಾ ನೀವು ಆಶ್ರಯಿಸಲು ಸಾಧ್ಯವಾಗದ ಯಾವುದನ್ನಾದರೂ ಕುರಿತು ವಿಷಾದಿಸಬೇಡಿ ಅಯ್ಯೋ ಅದನ್ನು ಸಾಧಿಸಲಾಗಲಿಲ್ಲ ಅನುಭವಿಸಲಾಗಲಿಲ್ಲ ಎಂಬ ಚಿಂತೆ ಬೇಡ ವೃದ್ಧಾಪ್ಯದಲ್ಲಿ ಹಣದ ಮೇಲಿನ ವ್ಯಾಮೋಹ ಕಡಿಮೆ ಮಾಡಿ ಕೆಲವರು ಹಣಕ್ಕಾಗಿ ಆರೋಗ್ಯ ಪಣಕ್ಕಿಟ್ಟು ಹಗಲು ರಾತ್ರಿ ದುಡಿಯುತ್ತಲೇ ಇರುತ್ತಾರೆ ಇಂತಹ ಹಣದ ಮೇಲಿನ ವ್ಯಾಮೋಹ ಬಿಟ್ಟು ಬಿಡಿ ಸುತ್ತಲಿರುವ ಜನರೊಂದಿಗೆ ಸಂಪರ್ಕ ಸಾಧಿಸಿ ಸಂತೋಷವಾಗಿ ಮಾತನಾಡಿ ಯಾರು ಇಲ್ಲದಿದ್ದರೂ ಮಡದಿಯೊಂದಿಗೆ ಮಾತನಾಡಿ ನಿಮ್ಮ ಪುಟ್ಟ ಮೊಮ್ಮಕ್ಕಳನ್ನು ಸಹಾನುಭೂತಿ ಮತ್ತು ಪ್ರೀತಿಯಿಂದ ಭೇಟಿ ಮಾಡಿ ವ್ಯಂಗ್ಯವಾಗಿ ಏನನ್ನು ಹೇಳಬೇಡಿ ನಿಮ್ಮ ಮುಖದಲ್ಲಿ ನಗುವನ್ನು ಇರಿಸಿ ಹಣ ಸ್ಥಾನ ಪ್ರತಿಷ್ಠೆ ಅಧಿಕಾರ ಸೌಂದರ್ಯ ಇವೆಲ್ಲವೂ ಅಹಂಕಾರವನ್ನು ಹೆಚ್ಚಿಸುತ್ತದೆ ನಮ್ರತೆಯು ಜನರನ್ನು ಪ್ರೀತಿಯಿಂದ ಹತ್ತಿರ ತರುತ್ತದೆ ಹಿಂದೆ ಎಷ್ಟೇ ದೊಡ್ಡ ಹುದ್ದೆಯಲ್ಲಿದ್ದರೂ ವರ್ತಮಾನದಲ್ಲಿ ಅದನ್ನು ಮರೆತು ಎಲ್ಲರೊಂದಿಗೆ ಬೆರೆಯಿರಿ ಸದಾ ನಗುಮುಖದಿಂದ ಸಂತೋಷಗೊಳಿಸುವಂತಹ ಮಾತುಗಳನ್ನು ಆಡಿ ಯಾರಿಂದಲೂ ಒಳಿತನ್ನು ನಿರೀಕ್ಷಿಸಬೇಡಿ ಮಕ್ಕಳು ಬೆಳೆದಿರುತ್ತಾರೆ ಅವರಿಗೆ ನೀವು ಅವರ ಹೆಂಡತಿ ಮುಂದೆ ಏನಾದರೂ ಅವರಿಗೆ ಸಲಹೆಗಳನ್ನು ನೀಡಿದರೆ ಅವರಿಗೆ ಅದು ಇಷ್ಟವಾಗದೇ ಇರಬಹುದು ಅವರು ನಿಮಗೆ ಎದುರಾಗಿ ಏನಾದರೂ ಅನ್ನಬಹುದು ಅದು ನಿಮಗೆ ಸಹಿಸಲು ಆಗುವುದಿಲ್ಲ ನನ್ನ ಮಗ ಅಥವಾ ಮಗಳು ಹಿಂತಿರುಗಿ ಮಾತನಾಡಿದರು ಎಂದು ವೃದ್ಧಾಪ್ಯದಲ್ಲಿ ಕೊರಗುವುದಕ್ಕಿಂತ ಅವರು ಏನೇ ಮಾಡಲಿ ಅವರ ಸಂಸಾರ ಕೇಳಿದರೆ ಹೇಳಿ ಸಾಕು ಇಲ್ಲದಿದ್ದರೆ ನಿಮ್ಮ ಪಾಡಿಗೆ ನೀವು ಇದ್ದು ಬಿಡಿ ವೃದ್ಧಾಪ್ಯದಲ್ಲಿ ಕಡಿಮೆ ತಿನ್ನಲು ಪ್ರಾರಂಭಿಸಿ ಹೆಚ್ಚು ತಿನ್ನುವ ಅಂಬಲವನ್ನು ಬೇಡ ಹೆಚ್ಚು ತಿಂದಷ್ಟು ಜೀರ್ಣಿಸಿಕೊಳ್ಳುವ ಮನ ವಯಸ್ಸಲ್ಲ ದೈಹಿಕ ಚಟುವಟಿಕೆಯು ಕಡಿಮೆ ಇರುವುದರಿಂದ ಹೆಚ್ಚು ತಿನ್ನುವುದು ಆರೋಗ್ಯಕ್ಕೂ ಒಳ್ಳೆಯದಲ್ಲ ತಿನ್ನುವ ಪ್ರಮಾಣವನ್ನು ಕಡಿಮೆ ಕೆಲವರು ಐವತ್ತರಿಂದ ಅರುವತ್ತು ವರ್ಷದ ಬಳಿಕ ನಡೆದಾಡುವುದನ್ನು ನಿಲ್ಲಿಸಿ ಬಿಡುತ್ತಾರೆ ಎಲ್ಲದಕ್ಕೂ ವಾಹನ ಬಳಸಲು ಪ್ರಾರಂಭಿಸುತ್ತಾರೆ ವಾಹನವು ಸಂಪೂರ್ಣವಾಗಿ ಅಗತ್ಯವಿಲ್ಲದಿದ್ದರೆ ಅದನ್ನು ಬಳಸಲೇಬೇಡಿ ನೀವು ದಿನಸಿಗಳನ್ನು ತೆಗೆದುಕೊಳ್ಳಲು ಅಂಗಡಿಗೆ ಹೋಗುವುದು ತರಕಾರಿ ತರಲು ಹೋಗುವುದು ಯಾರನ್ನಾದರೂ ಭೇಟಿ ಮಾಡಲು ಅಥವಾ ಕೆಲಸ ಮಾಡಲು ನಿಮ್ಮ ಹತ್ತಿರದ ದೇವಸ್ಥಾನಗಳಿಗೆ ಹೋಗಲು ನಿಮ್ಮ ಕಾಲುಗಳ ಮೇಲೆ ನಡೆಯಲು ಪ್ರಯತ್ನಿಸಿ ನೀವು ನಿಮ್ಮ ಮಕ್ಕಳನ್ನು ಸಾಕಲು ತುಂಬ ಕಷ್ಟಪಟ್ಟಿರಬಹುದು ಅವರಿಗೆ ನೀವು ತುಂಬಾ ಪ್ರೀತಿಯಿಂದ ಸಾಕಿರಬಹುದು ಆದರೆ ಈ ವಯಸ್ಸಲ್ಲಿ ಅವರಿಂದ ನೀವು ಯಾವುದೇ ಪ್ರೀತಿಯ ಅಪೇಕ್ಷೆ ಇಟ್ಟುಕೊಳ್ಳಬೇಡಿ ನೀವು ನಿಮ್ಮ ಮಕ್ಕಳಿಗೆ ಯಾವುದೇ ಕೆಲಸವಾಗಿರಬಹುದು ಹೇಳಿ ಮಾಡಿಸಿಕೊಳ್ಳಬೇಡಿ ಅವರಾಗಿಯೇ ಪ್ರೀತಿಯಿಂದ ಖುಷಿಯಿಂದ ಮಾಡಿದರೆ ಸಂತೋಷ ಮನೆ ಅಂದ ಮೇಲೆ ಸಣ್ಣ ಪುಟ್ಟ ಮಾತುಗಳು ಬರುತ್ತವೆ ಅದನ್ನೇ ನೀವು ನಿಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡು ಸಂಬಂಧಿಕರ ಮತ್ತು ಸ್ನೇಹಿತರ ಮುಂದೆ ನನ್ನ ಮಗ ಸೊಸೆ ನನಗೆ ಹೀಗೆಲ್ಲ ಅಂತಾರೆ ಅಂತ ಹೇಳಬಾರದು ಇದರಿಂದ ಮನೆಯಲ್ಲಿ ನಿಮ್ಮ ಮತ್ತು ನಿಮ್ಮ ಮಕ್ಕಳ ನಡುವೆ ಮನಸ್ತಾಪ ಉಂಟಾಗಬಹುದು ಅದಕ್ಕೆ ಮನೆಯ ಮಾತು ಯಾರ ಮುಂದೆ ಹೇಳಬೇಡಿ ನೀವು ನಿಮ್ಮ ಸಮಯವನ್ನು ದೇವರ ಪೂಜೆ ಧ್ಯಾನ ಭಜನೆಗಳಲ್ಲಿ ತೊಡಗಿಸಿಕೊಳ್ಳಿ ಶೌಚಕ್ಕೆ ಕುಡಿತಾಗ ಹೆಚ್ಚು ಉಗುಳುವುದಾಗಲಿ ಹೆಚ್ಚು ಉಸಿರು ತಡೆಯುವುದಾಗಲಿ ಒಳ್ಳೆಯದಲ್ಲ ದೇಹದ ಪೋಷಣೆ ಬೆಳವಣಿಗೆಗೆ ಆಹಾರ ಅವಶ್ಯವಾದಷ್ಟೇ ಚೈತನ್ಯ ಪೂರ್ತಿಗೆ ಸೂರ್ಯ ನಮಸ್ಕಾರ ಅವಶ್ಯಕವಾಗಿದೆ ಸ್ನಾನ ಮಾಡುವಾಗ ಕೈಕಾಲು ತೋಳು ತೊಡೆ ಕಿಬ್ಬೊಟ್ಟೆ ಚೆನ್ನಾಗಿ ಅಸ್ತದಿಂದ ತಿಕ್ಕಬೇಕು ನಮ್ಮಲ್ಲಿ ಅನೇಕರಿಗೆ ವಯಸ್ಸಾದಂತೆ ನಿದ್ದೆ ಮಾಡಲು ತೊಂದರೆಯಾಗುತ್ತದೆ ಇದು ನಿಮ್ಮನ್ನು ದಣಿದಂತೆ ಮಾಡುತ್ತದೆ ಮತ್ತು ನಿಮ್ಮ ಮನಸ್ಥಿತಿಯ ಮೇಲೆ ಪರಿಣಾಮ ಬೀರುತ್ತದೆ ಹಗಲಿನಲ್ಲಿ ನಿದ್ರೆಯನ್ನು ಕಡಿಮೆ ಮಾಡಿ ಮಲಗುವ ಸಮಯದ ದಿನಚರಿಯನ್ನು ಸ್ಥಾಪಿಸಿ ಮತ್ತು ಪ್ರತಿ ರಾತ್ರಿ ಒಂದೇ ಸಮಯದಲ್ಲಿ ಮಲಗುವುದರ ಮೂಲಕ ನಿದ್ರಾಹೀನತೆಯನ್ನು ತಪ್ಪಿಸಿ ಮಲಗುವ ಮುನ್ನ ಬಿಸಿ ಹಾಲಿನಂತಹ ಬೆಚ್ಚಗಿನ ಪಾನೀಯವನ್ನು ಕುಡಿಯಿರಿ ಬಲಭುಜ ಮೇಲೆ ಮಾಡಿ ಮುಖ ತೆರೆದುಕೊಂಡು ಮಲಗಬೇಕು ಮೂಗಿನಿಂದಲೇ ಉಸಿರಾಡಬೇಕು ಶವಾಸನ ಸ್ಥಿತಿಯಲ್ಲಿ ಇದ್ದುಕೊಂಡೇ ನಿದ್ರೆ ಹೋಗಬಹುದು ಕುಟುಂಬದಲ್ಲಿನ ಚಿಕ್ಕ ದೊಡ್ಡ ವ್ಯಕ್ತಿಗಳ ಬಗ್ಗೆ ಹೆಚ್ಚು ಚಿಂತೆಯನ್ನು ಮಾಡಬಾರದು ನಿಸರ್ಗದ ಸೌಂದರ್ಯದಲ್ಲಿ ಸುಖಪಡುವುದನ್ನು ಕಲಿಯಬೇಕು ಪ್ರತಿ ಬೆಳಿಗ್ಗೆ ಹೆದ್ದು ಸ್ವಚ್ಛ ಗಾಳಿಯಲ್ಲಿ ತಿರುಗಾಡಲು ಹೋಗಬೇಕು ಇದರಿಂದ ಮಾನಸಿಕ ಆನಂದ ಹಾಗೂ ವ್ಯಾಯಾಮ ಎರಡನ್ನೂ ಸಾಧಿಸಬಹುದು ದಿನದಲ್ಲಿ ಬಹಳಷ್ಟು ಸಮಯವನ್ನು ಆಧ್ಯಾತ್ಮಿಕ ವಚನ ಮನನ ಚಿಂತನ ಹಾಗೂ ಧ್ಯಾನಕ್ಕಾಗಿ ಕೊಡಬೇಕು ಇತರ ವಿಷಯಗಳಿಗೆ ಕಡಿಮೆ ಮಹತ್ವ ನೀಡಬೇಕು ಇಷ್ಟು ವರ್ಷ ನೀವು ಎಲ್ಲ ಜವಾಬ್ದಾರಿಗಳನ್ನು ವಹಿಸಿಕೊಂಡು ಬಂದಿದ್ದೀರಿ ಈಗ ಎಲ್ಲ ರೀತಿಯ ಮನೆಯ ಜವಾಬ್ದಾರಿಗಳನ್ನು ಮಕ್ಕಳಿಗೆ ವಹಿಸಬೇಕು ವಯಸ್ಸು ಹೆಚ್ಚಾದಂತೆ ಕಾಡುವ ಆರೋಗ್ಯ ಸಮಸ್ಯೆಗಳಿಗಾಗಿ ಪೋಷಕರಿಗೆ ಮಾಡಬೇಕಾದಂತಹ ಖರ್ಚು ವೆಚ್ಚ ಆರೈಕೆಗೆ ಅನ್ನರನ್ನು ಅವಲಂಬಿಸಬೇಕಾದ ಅನಿವಾರ್ಯ ಸಂದರ್ಭಗಳನ್ನು ನಿಭಾಯಿಸುವ ಸಮಯ ಮತ್ತು ಕಾಳಜಿ ಮಕ್ಕಳಲ್ಲಿ ಕಾಣುತ್ತಿಲ್ಲ ಆದ ಕಾರಣ ನಮ್ಮನ್ನು ನಾವು ನೋಡಿಕೊಳ್ಳುವಷ್ಟು ಆರ್ಥಿಕ ಅನುಕೂಲ ಹೊಂದಿದ್ದರೆ ಆತ್ಮವಿಶ್ವಾಸದಿಂದ ಬದುಕಲು ಭರವಸೆ ದೊರೆಯುತ್ತದೆ ನಾವು ಮಕ್ಕಳನ್ನು ಪ್ರೀತಿಸಬೇಕು ನಿಜ ಆದರೆ ನಮ್ಮ ಎಲ್ಲ ಆರ್ಥಿಕ ಮೂಲಗಳನ್ನು ಅವರಿಗೆ ಹಸ್ತಾಂತರಿಸುವ ಬದಲು ನಮ್ಮ ಜೀವನ ನಿರ್ವಹಣೆಗೆ ಆಗುವಷ್ಟು ನಮ್ಮ ಕೈಯಲ್ಲೇ ಉಳಿಸಿಕೊಂಡಲ್ಲಿ ಎಂತಹ ಪರಿಸ್ಥಿತಿಯನ್ನಾದರೂ ಎದುರಿಸುವ ಧೈರ್ಯ ಬರುತ್ತದೆ ನಿಮ್ಮ ಎಲ್ಲ ಸಂಪತ್ತನ್ನು ನೀವು ಜೀವಂತವಿರುವಾಗಲೇ ಪಾಲು ಮಾಡಬೇಡಿ ಸಂಪತ್ತು ಇರುವವರೆಗೆ ಗೌರವ ಇರುತ್ತದೆ ಅದೊಂದು ಕಾಲವಿತ್ತು ಕವಿಭಕ್ತ ಕುಟುಂಬಗಳು ಹೆಚ್ಚಿರುವ ವೃದ್ಧಾಶ್ರಮಗಳ ಗೋಳೆ ಇಲ್ಲದ ಕಾಲವದು ಅಂದಿನ ಮಕ್ಕಳಿಗೂ ಒಳ್ಳೆಯ ಸಂಸ್ಕಾರ ದೊರೆಯುತ್ತಿತ್ತು ತಂದೆ ತಾಯಿಯರ ಬೆಲೆಯನ್ನು ಸರಿಯಾಗಿ ತಿಳಿದುಕೊಂಡು ಅವರ ಮುಪ್ಪಿನ ಕಾಲದಲ್ಲಿ ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು ಆದರೆ ಇಂದು ವಯಸ್ಸಾದ ತಂದೆ ತಾಯಿಯರ ಗೋಳನ್ನು ಕೇಳಬೇಕಾದ ಮಕ್ಕಳೇ ಅವರನ್ನು ಜೀವನದ ಕಡೆಯ ದಿನಗಳನ್ನು ದುಃಖದಲ್ಲಿ ಕೈತೊಳೆಯುವಂತೆ ಮಾಡುತ್ತಿದ್ದಾರೆ ಹೀಗೆ ತಮ್ಮ ತಂದೆ ತಾಯಿಯರನ್ನು ಅವರ ಮುಪ್ಪಿನ ಕಾಲದಲ್ಲಿ ವೃದ್ಧಾಶ್ರಮಕ್ಕೆ ಸೇರಿಸುವ ಮಕ್ಕಳು ಒಂದು ಮಾತು ನೆನಪಿಡಿ ಮುಂದೆ ನಿಮಗೂ ವಯಸ್ಸಾಗುತ್ತದೆ ನಿಮ್ಮ ಮಕ್ಕಳು ನಿಮ್ಮನ್ನು ವೃದ್ಧಾಶ್ರಮಕ್ಕೆ ಸೇರಿಸುತ್ತಾರೆ ಎಂಬುವುದನ್ನು ಗಮನದಲ್ಲಿಟ್ಟುಕೊಂಡು ನಿಮ್ಮ ತಂದೆ ತಾಯಿಯರನ್ನು ವೃದ್ಧಾಶ್ರಮಕ್ಕೆ ಸೇರಿಸಿ ಹೀಗೆ ತಂದೆ ತಾಯಿಯರನ್ನು ವೃದ್ಧಾಶ್ರಮ ಸೇರಿಸುವ ಮಕ್ಕಳು ಯಾವತ್ತೂ ಜೀವನದಲ್ಲಿ ಉದ್ಧಾರವಾಗಲು ಸಾಧ್ಯವಿಲ್ಲ ಸ್ನೇಹಿತರ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಧನ್ಯವಾದಗಳು